ಎಲ್ಲರಿಗೂ GK brain boost YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಕೊನೆವರೆಗೂ ನೋಡಿ, ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪ್ರಶ್ನೆ 1: ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? A Sikkim, B Gujarat, C Kerala, D Goa. ಸರಿ ಉತ್ತರ ಎ ಸಿಕ್ಕಿಂ. ಪ್ರಶ್ನೆ 2: ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯ ಮೊದಲು ಉದಯಿಸುತ್ತಾನೆ? A Assam, B Arunachal Pradesh, C Nagaland, D Paschim Bangala. ಸರಿ ಉತ್ತರ ಬಿ ಅರುಣಾಚಲ ಪ್ರದೇಶ. ಪ್ರಶ್ನೆ 3: ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಪ್ರಮಾಣ ಹೊಂದಿರುವ ರಾಜ್ಯ ಯಾವುದು? A Tamil Nadu, B Goa, C Kerala, D Maharashtra. ಸರಿ ಉತ್ತರ ಸಿ ಕೇರಳ. ಪ್ರಶ್ನೆ 4: ಭಾರತದ ಯಾವ ನಗರವನ್ನು ಪಿಂಕ್ ಸಿಟಿ ಎಂದು ಕರೆಯುತ್ತಾರೆ? A Jaipur, B Jodhpur, C Ajmer, D Udaipur. ಸರಿ ಉತ್ತರ ಎ ಜೈಪುರ್. ಪ್ರಶ್ನೆ 5: ಭಾರತದಲ್ಲಿ ಅತಿ ಕಡಿಮೆ ಸಾಕ್ಷರತೆಯ ಪ್ರಮಾಣ ಹೊಂದಿರುವ ರಾಜ್ಯ ಯಾವುದು? A Bihar, B Jharkhand, C Andhra Pradesh, D Arunachal Pradesh. ಸರಿ ಉತ್ತರ ಎ ಬಿಹಾರ್. ಪ್ರಶ್ನೆ 6: ಭಾರತದ ಯಾವ ನಗರವನ್ನು ಗಾರ್ಡನ್ ಸಿಟಿ ಎಂದು ಕರೆಯುತ್ತಾರೆ? A Bengaluru, B Hyderabad, C Mysuru, D Chandigarh. ಸರಿ ಉತ್ತರ ಎ ಬೆಂಗಳೂರು. ಪ್ರಶ್ನೆ 7: ಭಾರತದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಎ ಹಿರಾಕುಡ್ ಅಣೆಕಟ್ಟು, ಬಿ ತೆಹರಿ ಅಣೆಕಟ್ಟು, ಸಿ ಪಾಗ್ ಅಣೆಕಟ್ಟು, ಡಿ ಯಾವುದೂ ಇಲ್ಲ. ಸರಿ ಉತ್ತರ ಬಿ ತೆಹರಿ ಅಣೆಕಟ್ಟು. ಪ್ರಶ್ನೆ 8: ಭಾರತದ ಯಾವ ನಗರವನ್ನು ವೈಟ್ ಸಿಟಿ ಎಂದು ಕರೆಯುತ್ತಾರೆ? A Calcutta, B Jaipur, C Udaipur, D Jodhpur. ಸರಿ ಉತ್ತರ ಸಿ ಉದಯಪುರ. ಪ್ರಶ್ನೆ 9: ಭಾರತದ ಮೊದಲ ಬ್ಯಾಂಕ್ ಯಾವುದು? A Bank of India, B State Bank of India, C Punjab National Bank, D Bank of Hindustan. ಸರಿ ಉತ್ತರ ಡಿ ಬ್ಯಾಂಕ್ ಆಫ್ ಹಿಂದೂಸ್ತಾನ್. ಪ್ರಶ್ನೆ 10: ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರು? A Mother Teresa, B Sarojini Naidu, C Indira Gandhi, D Savitribai Phule.
ಸರಿ ಉತ್ತರ ಡಿ ಸಾವಿತ್ರಿಬಾಯಿ ಫುಲೆ. ಪ್ರಶ್ನೆ 11: ಭಾರತದ ಮೊದಲ ಚಲನಚಿತ್ರ ಯಾವುದು? A Devidas, B Kisan Kanya, C Raja Harishchandra, D Lanka Dahan. ಸರಿ ಉತ್ತರ ಸಿ ರಾಜ ಹರಿಶ್ಚಂದ್ರ. ಪ್ರಶ್ನೆ 12: ಮೌಂಟ್ ಎವರೆಸ್ಟ್ ಏರಿದ ಭಾರತದ ಪ್ರಥಮ ಮಹಿಳೆ ಯಾರು? A Bachendri Pal, B PT Usha, C Karna Malleswari, D Mary Kom. ಸರಿ ಉತ್ತರ ಎ ಬಚೇಂದ್ರಿ ಪಾಲ್. ಪ್ರಶ್ನೆ 13: ಭಾರತದಲ್ಲಿ ಅತಿ ಹೆಚ್ಚು ಮಳೆ ಯಾವ ರಾಜ್ಯದಲ್ಲಿ ಬೀಳುತ್ತದೆ? A Maharashtra, B Rajasthan, C Meghalaya, D Gujarat. ಸರಿ ಉತ್ತರ ಸಿ ಮೇಘಾಲಯ. ಪ್ರಶ್ನೆ 14: ಭಾರತದ ಮೊದಲ ಮಹಿಳಾ ಪೈಲಟ್ ಯಾರು? A Kalpana Chawla, B Sucheta Kripalani, C Indira Gandhi, D Sarla Thakral. ಸರಿ ಉತ್ತರ ಡಿ ಸರಳಾ ಠಾಕರ್ಲ್. ಪ್ರಶ್ನೆ 15: ಭಾರತದಲ್ಲಿ ಅತಿ ಕಡಿಮೆ ಮಳೆ ಯಾವ ರಾಜ್ಯದಲ್ಲಿ ಬೀಳುತ್ತದೆ? A Rajasthan, B Gujarat, C Punjab, D Tamil Nadu. ಸರಿ ಉತ್ತರ ಎ ರಾಜಸ್ಥಾನ್. ಎಲ್ಲರಿಗೂ ಧನ್ಯವಾದಗಳು. Subscribe to my channel.